ಸೊ ನೋಡಿ, ಇಲ್ಲಿಂದ ಸಖತ್ತಾಗಿ ಕಾಣುತ್ತೆ ಲಕ್ಷ ದೀಪೋತ್ಸವ ಹಚ್ಚಿರೋದು. ಏಯ್ ಪುಟ, ಹೋಗ್ಬಾರ್ದು ಬಪ್ಪ, ನೀರೈತೆ ಇಲ್ಲಿ, ತುಂಬ ಆಳ ಇದೆ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ನಮ್ಮ ನಂಜನಗೂಡಲ್ಲಿ ಕಪಿಲ ಆರ ಆರತಿ ಉತ್ಸವ ನಡೀತಾ ಇದೆ. ಬನ್ನಿ ನೋಡೋಣ. ಇವತ್ತು ಚೆನ್ನಾಗಿ ದೀಪಾಲಂಕಾರ ಎಲ್ಲ ಮಾಡಿರ್ತಾರೆ. ಸೊ ಈ ಸಲ ತುಂಬ ಗ್ರ್ಯಾಂಡಾಗಿ ಮಾಡ್ತಾ ಇದ್ದಾರೆ. ಸೊ ಏನೋ ಲೇಸರ್ ಲೈ ಲೈಟಿಂಗ್ಸ್ ಎಲ್ಲ ಇದೆ ಅಂತೆ. ಸೊ ಓಕೆ, ನೀವು ನೋಡೋಣ ಹೇಗೆ ಮಾಡಿರ್ತಾರೆ ಅನ್ನೋಬಿಟ್ಟು. ಏಳು ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಸೊ ಹೆಚ್ಚಾಗಿ ಜನ ಏನಿಲ್ಲ, ಜನ ಜಾಸ್ತಿ ಪ ಜಾಸ್ತಿ ಏನಂದರೆ ಪಬ್ಲಿಕ್ ಜಾಸ್ತಿ ಗೊತ್ತಿಲ್ಲ ಜನಗಳಿಗೆ. ಸೊ ಅದರಿಂದ ಜನ ಕಡಿಮೆ ಇದ್ದಾರೆ. ಸೊ ಓಕೆ, ಬನ್ನಿ ನೋಡೋಣ. ಸಕಲ ಮಾಡಿದ್ದಾರೆ, ಜನ ಬರ್ತಾ ಇದ್ದಾರೆ ಆಲ್ರೆಡಿ. ಸೊ ಬ್ರಿಡ್ಜ್ ಮೇಲೆ ಈ ಥರ ಲೈಟಿಂಗ್ಸ್ ಹಾಕಿರೋದು. ಸೊ ನೋಡಿ, ಅಯ್ಯಪ್ಪ ಸ್ವಾಮಿಗೆ ಹೋಗೋರು ಎಷ್ಟು ರಶ್ ಇದ್ದಾರೆ ಅಲ್ಲಿ, ತುಂಬ ಜನ ಇದ್ದಾರೆ. ಫ್ರೈಡೇ ಇವತ್ತು, ಸಿಕ್ಕಾಪಟ್ಟೆ ಜನ ಇದ್ದಾರೆ. ಸೊ ನೋಡಿ, ಇಲ್ಲೆಲ್ಲ ಲೈಟಿಂಗ್ಸ್ ಎಲ್ಲ ಸಖತ್ತಾಗಿ ಮಾಡಿದ್ದಾರೆ. ಅಲ್ಲಿ ಮತ್ತೆ ಹದಿನಾಲ್ಕು ಮಂಟಪ ಲೈಟಿಂಗ್ಸ್ ಹಾಕಿದ್ದಾರೆ. ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ಪೂಜೆ. ಸೊ ನೋಡಿ, ಹದಿನಾಲ್ಕು ಮಂಟಪಕ್ಕೆ ಯಾವ ಥರ ಲೈಟಿಂಗ್ಸ್ ಮಾಡಿದ್ದಾರೆ. ಸೊ ಯಾರಿಗೂ ಗೊತ್ತಿಲ್ಲ. ಸೊ ಅದರಿಂದ ಜನ ಕಡಿಮೆ ಇದ್ದಾರೆ, ಇಲ್ಲಾಂದ್ರೆ ತುಂಬ ಜನ ಇರ್ತಿದ್ರು. ಸೊ ನೋಡಿ, ತುಂಬ ಜನ ಕಡಿಮೆ ಇದ್ದಾರೆ. ಈಗ ರೆಡಿ ಮಾಡ್ತಾ ಇದ್ದಾರೆ. ಎಂಟು ಗಂಟೆಗೆ ಕಪಿಲ ಆರತಿ ಅಂತೆ, ಏಳು ಗಂಟೆಗೆ ಲಕ್ಷ ದೀಪೋತ್ಸವ ಅಂತೆ ಇದೆ. ನಾವು ನೋಡೇ ಇರಲಿಲ್ಲ ಇದೆಲ್ಲ. ನೋಡಿ, ಇದೆಲ್ಲ ದೀಪ ಹಚ್ಕೊಂಡು ಹೋಗ್ತಾರೆ. ಏಳು ಗಂಟೆಗೆ ಸ್ಟಾರ್ಟ್ ಇಲ್ಲೆಲ್ಲ. ಇಲ್ಲಿ ಮಾಡಿದ್ದಾರೆ ಇಲ್ಲಿಂದ ಹೋಗೋಕ್ಕೆ. ಸೊ ಓಕೆ, ಬನ್ನಿ ಹೋಗೋಣ ಒಳಗಡೆ. ಒಳಗಡೆ ಎಲ್ಲ ಸಖತ್ತಾಗಿ ಮಾಡಿದ್ದಾರೆ ಲೈಟಿಂಗ್ಸ್. ಮೆತ್ತಗೆ ನಡಿಯಪ್ಪ ಚಿನ್ನ, ನಿಧಾನಕ್ಕೆ ಬಾ, ನಿಧಾನಕ್ಕೆ. ನೀರಿದೆ, ಅದು ಆಳ ಇದೆ ನಡೀರಿ. ಹೌದು ಹೌದು, ಅದು ಗಾಳಿ ಬರುತ್ತೆ, ಏನು ಮಾಡೋಕ್ಕಾಗಲ್ಲ. ಸೊ ಇಲ್ಲಿಂದ ಹಚ್ತಾ ಇದ್ದಾರೆ ದೀಪ, ಇಲ್ಲಿ ಸ್ಟಾರ್ಟ್ ಆಗುತ್ತೆ ಇವಾಗ.
ಅಲ್ಲಿ ನೋಡು, ಅಲ್ಲಿ ಡ್ರೋನ್ಗಳು ಬರ್ತಾವ ಅಲ್ಲಿ.
ಎಲ್ಲ ಕಡೆ ಇವಾಗ ದೀಪ ಹಚ್ತಾರೆ.
ಹಿಂಗ್ ತಿರ್ಕೊಂಡು ದೀಪ ಸೇರ್ಸ್ಕೊ, ಅಲ್ಲಿ ಚೆನ್ನಾಗ್ ಬರ್ತಾ ಇದೆ.
ಸೊ ನೋಡಿ ಇಲ್ಲೆಲ್ಲ ಅಲ್ಲಲ್ಲೇ ಅಲ್ಲಲ್ಲಿ ಅವ್ರವರೇ ಹಚ್ಬೇಕು. ಮಳೆ ಬರಂಗಿತ್ತು, ಮಳೆ ಬರಲೇ ಇಲ್ಲ, ಸ್ವಲ್ಪ ಕಡಿಮೆ ಆಗೋಯ್ತು. ನೋಡಿ ಮುಂದಕ್ಕೆ ಹೋಗೋಣ ಹಂಗೆ ನೋಡ್ಕೊಂಡು ನೋಡಿ ಎಲ್ಲ ಹೋಗ್ತಾ ಇದ್ದಾರೆ ಇವಾಗ ಮುಗಿಸ್ಕೊಂಡು. ಜನ ಇರ್ಲಿಲ್ಲ ಬಂದಾಗ, ಇವಾಗ ನೋಡಿ ಸಿಕ್ಕಾಪಟ್ಟೆ ಜನ ಆಗ್ಬಿಟ್ರು. ಇನ್ನೂ ಅಷ್ಟನೇ ಅವ್ರೆ. ನಿಧಾನಕ್ಕೆ ಹೋಗಿ ಆಮೇಲೆ ಹಾವಿರುತ್ತೆ. ಸೊ ಇಲ್ಲಿ ನೋಡಿ ಚೆನ್ನಾಗಿದೆ ಇಲ್ಲಿ, ಇಲ್ಲೆಲ್ಲ ಸಖತ್ತಾಗಿ ಹಚ್ತಾರೆ ನೋಡಿ. ಇಲ್ಲೆಲ್ಲ ಹಸ್ಸೇ ಇಲ್ಲ ಇನ್ನು ಕರೆಕ್ಟಾಗಿ. ಅಲ್ಲೂ ಹಸಿಲ್ಲ, ಅಲ್ಲೆಲ್ಲ ಹಸಿಲ್ಲ, ಅಲ್ಲೆಲ್ಲ ನೋಡಲ್ಲಿ ಅಲ್ಲಿ ಯಾರು ಹಸಿಲ್ಲ. ಮುಗಿದ್ ಕಣಮ್ಮ, ಆಗ್ತಾ ಇಲ್ಲ ನೋಡಿ ಇಲ್ಲಿ. ದೀಪ ಎಲ್ಲ ನೀರು ಬಿದ್ದ್ಬಿಟ್ಟಿದೆ, ಬತ್ತಿ ಹಚ್ಬೇಕು. ದೀಪ ಹಸಿದಾರಲ್ಲಿ ಅಲ್ಲಿ ಹೋಗ್ತಾ ಇದೀವಿ ಈಗ. ಸುತ್ತಮುತ್ತ ಎಲ್ಲ ನೋಡಿ ಹೆಂಗಿದೆ. ವಾಚಿನ ಹುಷಾರಾಗಿ. ಸೊ ಬ್ರಿಡ್ಜ್ ಮಾಡಿದ್ದಾರೆ, ಚಿಕ್ಕದಾಗಿ ಬ್ರಿಡ್ಜ್ ಮಾಡಿದ್ದಾರೆ, ನೀರು ಬಿಟ್ಟಿದ್ದಾರೆ ಸ್ವಲ್ಪ. ಸೊ ನೋಡಿ ಇಲ್ಲಿಂದ ಸಖತ್ತಾಗಿ ಕಾಣುತ್ತೆ ಲಕ್ಷ ದೀಪೋತ್ಸವ ಹಚ್ಚಿರೋದು. ನೋಡಿ ಅಲ್ಲಿ ಗಂಟ ಹಸಿರೋದು,
ಅಲ್ಲಿ ತೆಗಿ ಸಿಂಗಲ್ ಅಂತ ಅಲ್ಲಿ ತೆಗಿ ಸಿಂಗಲ್ ಚೆನ್ನಾಗಿ.
ಇಲ್ಲಿ ಗಂಟನೂ ಹಸಿದ್ದಾರೆ. ಕೊನೆಗೆ ಇಲ್ಲಿ ಫೈನಲ್ ಇಲ್ಲಿ ಗಂಟನೂ ಇದೆ. ಸೊ ಒಳಗಡೆ ಇದು ಹದಿನಾರು ಕಿಲೋಮೀಟರ್ ಒಳಗಡೆ. ಏ ನಡೀರಿ, ಏ ಪುಟ ಹೋಗ್ಬಾರ್ದು ಬಪ್ಪ, ನೀರೈತೆ ಇಲ್ಲಿ, ತುಂಬ ಆಳ ಇದೆ. ಏನು ಮಕ್ಕಳು ಭಯನೇ ಇಲ್ವಲ್ಲಪ್ಪ. ಸುಳಿ ಐತೆ ಇಲ್ಲಿ, ಅದು ಬೇರೆ ನೋಡಿ ಇಲ್ಲಿ ಸುಳಿ ಇಲ್ಲಿ ತಿರುಗ್ತಾ ಇದೆಯಲ್ಲ ಸುಳಿ ಇದು.
ಮುಳುಗ್ಬಿಟ್ಟಿ ಆಮೇಲೆ ಅಲ್ಲಿ
ನೀ ಹೋಗ್ಬಾರ್ದಪ್ಪ. ಸೊ ನೋಡಿ ಇಲ್ಲಿ ಒಳಗಡೆ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಲಿಂಗ ಇಟ್ಬಿಟ್ಟು ಪೂಜೆ ಮಾಡಿದಾರೆ ಇಲ್ಲಿ. ಈಗ ಬಂದ್ರಲ್ಲ ಗುರುಗಳು, ಅವ್ರು ಪೂಜೆ ಮಾಡ್ರು. ಇಲ್ಲಿ ನೋಡಿ ಎಷ್ಟು ಕತ್ಲೆ ಐತೆ. ಹ್ಞೂ ನಡೀರಿ ಹೋಗೋಣ, ಬನ್ನಿ ಬನ್ನಿ. ಸೊ ಇಲ್ಲಿಂದ ಸ್ಟಾರ್ಟ್ ಆಗಿದ್ದು ದೀಪ.
ಹದಿನಾರು ಕಲ್ ಮಾಡ್ಬೋದು ಹೊರಗಡೆ. ಇದು ನೋಡಿ ಹೆಂಗಿದೆ ಹದಿನಾರು ಕಲ್ ಮಂಟಪ. ಆ್ಯಕ್ಚುಲಿ ಇದು ವರ್ಷಕ್ಕೊಂದೇ ಸಲ ಕ್ಲೀನ್ ಮಾಡೋದು ಅನ್ಸುತ್ತೆ. ಅವರು ನೋಡಿ ನೀರು ಆಳ ಇದೆ, ಬಿದ್ಬಿಟ್ರೆ ಬದಿ. ಬನ್ನಿ ಈಗ. ಇದೊಂದೇ ಟೈಮಲ್ಲಿ ಜನ ಇಲ್ಲಿ ಗಂಟೆ ಬರೋದಿಲ್ಲ ಅಂದ್ರೆ ಎದುರ್ಕೋತಾರೆ ಎಲ್ಲ, ಯಾಕಂದ್ರೆ ಸ್ಮಶಾನ ಇದೆ ನೋಡಿ. ವಾ ಮತ್ತೆ ನೋಡ್ಕೊಂಡು ದೇವಸ್ಥಾನ ಹತ್ರ ಬಂದಿದ್ದೀವಿ. ಸೊ ನೋಡಿ ಫುಲ್ ಜನ ಎಲ್ಲ ಖಾಲಿ ಆಗ್ಬಿಟ್ಟಿದ್ದಾರೆ. ಸೊ ಓಕೆ, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಚಾನಲ್ಗೆ ಯಾರೇ ಸಬ್ಸ್ಕ್ರೈಬ್ ಇಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದೀನಿ. ನೆಕ್ಸ್ಟ್ ಸಿಗೋಣ. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ. ನಮಸ್ಕಾರ.